ಮಂಗಸೂಳಿ ಮಲ್ಲಯ್ಯನ ಸನ್ನಿಧಿಯಲ್ಲಿ ಕನ್ನಡಕ್ಕಿಲ್ಲ ಅವಕಾಶ. ಬೆಳಗಾವಿ ಜಿಲ್ಲೆ ಕಾಗವಾಡ ತಾಲೂಕಿನ ಮಂಗಸೂಳಿ ಗ್ರಾಮದಲ್ಲಿನ ಮಲ್ಲಯ್ಯ ದೇವಸ್ಥಾನದಲ್ಲಿ ಕನ್ನಡ ಭಾಷೆಗೆ ಅವಮಾನ ಮಾಡಲಾಗ್ತಿದೆ ಎಂಬ ಗಂಭೀರ ಆರೋಪದ ಬೆನ್ನಲ್ಲೇ ಮರಾಠಿ ಬೋರ್ಡ್ಗಳು ರಾರಾಜಿಸುತ್ತಿವೆ. ಆದರೆ ಇಲ್ಲಿ ಕನ್ನಡಕ್ಕೆ ಕವಡೆ ಕಾಸಿನ ಕಿಮ್ಮತ್ತು ನೀಡದೆ ದತ್ತಿ ಇಲಾಖೆ ಹಾಗೂ ಮಲ್ಲಯ್ಯ ಟ್ರಸ್ಟ್ ಕಮಿಟಿ ಅವಮಾನ ಮಾಡುತ್ತಿದೆ. ಮರಾಠಿ ಭಾಷೆಯ ಬೋರ್ಡ್ಗಳನ್ನು ಅಳವಡಿಸಿ ಕನ್ನಡವನ್ನ ಕಡೆಗಣಿಸಿದ್ದಾರೆ. ಅನುದಾನ ಕನ್ನಡ ನಾಡಿನದ್ದು, ಆದರೆ ಸೇವೆ ಮಾತ್ರ ಮರಾಠಿಗರಿಗೆ ಆಗಬಾರದೆಂದು ಕನ್ನಡ ಪರ ಹೋರಾಟಗಾರ ಆಕಾಶ್ ನಂದಗಾಂವ್ ಒತ್ತಾಯಿಸಿದ್ದಾರೆ.
ಅಥಣಿ ತಾಲೂಕಿನ ಗಡಿಭಾಗದಲ್ಲಿರುವ ಮಂಗಸೂಳಿ ಗ್ರಾಮದ ಮಲ್ಲಯ್ಯನ ದೇವಸ್ಥಾನದ ಮೇಲೆ ಆ, ಅನ್ಯ ಭಾಷಿಕರ ಒಂದು ಬ್ಯಾನರ್ಗಳ ಅಳವಡಿಕೆ ತುಂಬ ಆಗಿದೆ. ಕನ್ನಡಕ್ಕೆ ಅಲ್ಲಿ ಸ್ಥಾನ ಐತೋ ಇಲ್ಲೋ ನಮಗೆ ಗೊತ್ತಿಲ್ಲ. ಗಡಿಭಾಗ ಆಗಿರೋದ್ರಿಂದ ಕನ್ನಡವನ್ನು ಕಡ್ಡಾಯವಾಗಿ ಅರವತ್ತಕ್ಕಿಂತ ಅರವತ್ತು ಪರ್ಸಿ ಪ್ರತಿಶತಕ್ಕಿಂತ ಹೆಚ್ಚು ಬಳಕೆ ಮಾಡಬೇಕು. ಆದರೆ ಮುಜರಾಯಿ ಇಲಾಖೆ ಇದಕ್ಕೆ ನೇರ ಹೊಣೆ ಆಗ್ತೈತಿ. ಯಾಕಂದ್ರೆ ಅಲ್ಲಿ ಕನ್ನಡಕ್ಕೆ ಜಾಗನೇ ಇಲ್ಲ. ಇದಕ್ಕೆ ನಾವು ಮುಖ್ಯವಾಗಿ ಹೇಳಬೇಕಂದ್ರೆ ಇನ್ನು ಒಂದು ನಾಲ್ಕು ದಿನ ಗಡುವನ್ನು ಕೊಡ್ತೀವಿ ನೇರವಾಗಿ. ಹಾಗಾಗಿ ಇದನ್ನು ನೀವು ತೆರವುಗೊಳಿಸಿ ಶೇಕಡ ಅರವತ್ತರಷ್ಟು ಕನ್ನಡವನ್ನು ಅಲ್ಲಿ ನೀವು ಹಾಕಬೇಕು. ಇಲ್ಲದಿದ್ದರೆ ಮುಂದೆ ನಡೆಯುವಂಥ ಎಲ್ಲ ಹೋರಾಟಗಳಿಗೆ ನೇರವಾಗಿ ಮುಜರಾಯಿ ಇಲಾಖೆ ಹಾಗೂ ಅಧಿಕಾರಿಗಳು ಕಾರಣರಾಗ್ತಾರೆ. ಮತ್ತೊಂದು ಏನು ಹೇಳ್ಬೇಕಂದ್ರೆ, ಈಗಾಗಲೇ ಸರ್ಕಾರ ಆದೇಶದಂತೆ ಎಲ್ಲ ಕರ್ನಾಟಕದಲ್ಲಿ ಅರವತ್ತಕ್ಕಿಂತ ಅಧಿಕ ಕನ್ನಡ ಬಳಕೆ ಕಡ್ಡಾಯವಾಗಿದೆ. ಆದರೂ ಕೂಡ ಇವರು ಅಧಿಕಾರಿಗಳನ್ನು ಕಣ್ಣು ಮುಚ್ಕೊಂಡು ಕುಳಿತಿದ್ದಾರೆ ಅಂತ ನಮ್ಮದೊಂದು ಪ್ರಶ್ನೆ. ಯಾಕಂದರೆ ಇದಕ್ಕೆ ನಾವು ಆ, ದೇವಾಲಯ ಕೂಡ ಈಗ ನಮ್ಮ ಕರ್ನಾಟಕದಲ್ಲಿ ಇರುವುದರಿಂದ ಕನ್ನಡ ಕನ್ನಡಿಗರ ತೆರಿಗೆ ಹಣ ಕೂಡ ಜಾಸ್ತಿ ಹೋಗುತ್ತೆ. ಹಾಗಾಗಿ ಇಲ್ಲಿ ಕನ್ನಡವನ್ನು ಹೆಚ್ಚಾಗಿ ಬಳಕೆ ಮಾಡಬೇಕಂತ ಈ ಮೂಲಕ ನಾನು.